Praise the Lord. ದೇವರ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ನಾನು ವಂದಿಸುವಳಾಗಿದ್ದೇನೆ. ಈ ದಿನದ ದೇವರ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ ಏಳನೇ ಅಧ್ಯಾಯ ಅದರ ಹದಿನೈದನೇ ವಚನವನ್ನು ನಾವು ಓದಿಕೊಳ್ಳೋಣ. ಆಗ ಆತನು, ಯೌವನಸ್ಥನೇ, ಏಳು ಎಂದು ನಿನಗೆ ಹೇಳುತ್ತೇನೆ ಅಂದನು. ಅನ್ನುತ್ತಲೇ ಸತ್ತಿದ್ದವನು ಎದ್ದು ಕೂತುಕೊಂಡು ಮಾತಾಡುವುದಕ್ಕೆ ತೊಡಗಿದನು. ಹೌದು ಪ್ರಿಯ ದೇವಜನರೇ, ನಾವು ಈ ವಾಕ್ಯಗಳಲ್ಲಿ ಕಾಣುವಾಗ ಸತ್ತಂಥ ಒಂದು ಯೌವನಸ್ಥನನ್ನು ಒಂದೇ ಒಂದು ಮಾತಿನಿಂದ ದೇವರು ಎಬ್ಬಿಸಿರುವುದನ್ನು ನಾವು ಕಾಣುವವರಾಗಿರ್ತೇವೆ. ಒಂದು ತಾಯಿಯ ದುಃಖವನ್ನು ಕಂಡು ದೇವರೊಂದು ತಾಯಿಯ ಮೇಲೆ ಒಂದು ಕನಿಕರವಿಟ್ಟು, ಏಕೆಂದರೆ ಒಂದು ತಾಯಿಯೇ ಒಂದು ಮಗನು ತಾಯಿಗೆ ಆಧಾರವಾಗಿರುವುದನ್ನು ನಾವು ಆ ವಾಕ್ಯಗಳಲ್ಲಿ ನಾವು ಕಾಣುವವರಾಗಿರ್ತೇವೆ. ಒಂದು ಸತ್ತಂಥ ಒಂದು ಆ ಮಗನನ್ನು ಎಬ್ಬಿಸಲಿಕ್ಕೆ ಶಕ್ತನಾದ ದೇವರಾದರೆ ನಮ್ಮ ವಿಷಯಗಳು ಇನ್ನು ಮುಗಿದೋಯಿತು, ಆ ವಿಷಯಗಳಲ್ಲಿ ನಾವು ಒಂದು ಬಿಡುಗಡೆ ಕಾಣುವುದಿಲ್ಲ. ಒಂದು ಸತ್ತಂಥ ಒಂದು ಪರಿಸ್ಥಿತಿಯಲ್ಲಿ, ಆ ಒಂದು ಅವಸ್ಥೆಯಲ್ಲಿ ಯಾವೆಲ್ಲ ವಿಷಯಗಳು ಎದುರಾಗಿ ನಮ್ಮ ಮುಂದೆ ನಿಂತಿರುವುದಾಗಿದೆ. ಆದರೆ ಧೈರ್ಯವಾಗಿರಿ, ಏಕೆಂದರೆ ಸತ್ತಂಥ ಕಾರ್ಯಗಳಲ್ಲಿಯೂ ಸತ್ತಂಥ ಒಂದು ವಿಷಯಗಳಲ್ಲಿಯೂ ಜೀವ ಕೊಡಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಆದ್ದರಿಂದ ಯಾವ ವಿಷಯಗಳ ಕುರಿತಾಗಿ ನೀವು ಭಯವುಳ್ಳವರಾಗಿದ್ದರೆ ಈ ಸಮಯದಲ್ಲಿ ನೀವು ಧೈರ್ಯವಾಗಿರಿ. ಏಕೆಂದರೆ ಒಂದು ಸತ್ತಂಥ ಒಂದು ಯೌವನಸ್ಥನನ್ನು ಒಂದು ಮಾತಿನಿಂದ ಎಬ್ಬಿಸುವುದಾದರೆ ಸತ್ತಂಥ ವಿಷಯಗಳಲ್ಲಿ ಪ್ರಾರ್ಥನೆ ಮಾಡುವಂಥ ಅನೇಕ ಕಾರ್ಯಗಳಲ್ಲಿ ಆತನು ಜೀವವನ್ನು ಕೊಡಲಿಕ್ಕೂ ಆ ವಿಷಯಗಳಲ್ಲಿ ಬಿಡುಗಡೆ ಕೊಡಲಿಕ್ಕೂ ಆತನು ಶಕ್ತನಾಗಿದ್ದಾನೆ. ಹಾಗಾಗಿ ಪ್ರಿಯ ದೇವಜನರೇ, ಯಾವ ವಿಷಯಗಳ ಕುರಿತಾಗಿಯೂ ದುಃಖ ಪಡದೆ, ಚಿಂತೆ ಮಾಡದೆ ಧೈರ್ಯವಾಗಿರಿ. ಎಲ್ಲ ವಿಷಯಗಳಲ್ಲಿ ದೇವರು ಬಿಡುಗಡೆ ಕೊಟ್ಟು ನಡೆಸಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಈ ವಾಕ್ಯಗಳಿಂದ ದೇವರು ನಿಮ್ಮೆಲ್ಲರನ್ನು ಆಶೀರ್ವಾದಿಸಲಿ. ಆಮೇನ್. God bless you all.